ಎಲ್ಲರಿಗೂ ನಮಸ್ಕಾರ. SARASWATI SARALA ADUGEಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಆರೋಗ್ಯಕರವಾದ ರಾಗಿ ಇಡ್ಲಿ ಮಾಡೋದನ್ನು ನೋಡ್ಕೊಂಬರೋಣಂತ. ರಾಗಿ ಇಡ್ಲಿ ಮಾಡಲಿಕ್ಕೆ ಮೊದಲಿಗೆ ಏನದ, ಇಲ್ಲೇ ಒಂದು ವಾಟಗ ರಾಗಿ ಹಾಕೊಳಕತ್ತೀನಿ. ಇದೇನದ ಅರ್ಧ ವಾಟಗದ, ಅಂದ್ರೆ 1.5 ವಾಟಗ ನಾನು ಇಲ್ಲೇ ರಾಗಿ ತೊಗೊಂಡಿನಿ. ಇಡೀ ರಾಗಿ ಬರ್ತಾವಲ್ಲ ಇವು ನೋಡ್ರಿ, ಸ್ವಚ್ಛ ಮಾಡ್ಕೋಬೇಕು. ಇವನ್ ತಂದ್ಮೇಲೆ ಒಂದು ತೊಳೆದು ಹಾಕೊಂಡ್ರೆ, ಆರ್ ಹಾಕೊಂಡ್ರೆ ಚಲೋ ಇರ್ತದೆ. ಯಾಕಂದ್ರೆ ಒಂದು ಸ್ವಲ್ಪ ಹಳ್ಳು ಭಾಳ ಇರ್ತಾವೆ, ಹಿಂಗಾಗಿ ಸ್ವಚ್ಛ ಮಾಡ್ಕೋಬೇಕು. ಇದನ್ನ 1.5 ರಾಗಿ ತೊಗೊಂಡಿ ನಾನು. ಇಲ್ಲಿ ಮುಕ್ಕಾಲು ವಾಟಗ ಏನದ ಇಡ್ಲಿ ಅಕ್ಕಿ ತೊಗೊಂಡಿನಿ ನೋಡ್ರಿ. 1.5 ವಾಟಗ ರಾಗಿ ತೊಗೊಂಡಿನಿ, ಮುಕ್ಕಾಲು ವಾಟಗ ಏನದ ಇಡ್ಲಿ ಅಕ್ಕಿ ಬರ್ತಾವಲ್ಲ ಅವನ್ನ ತೊಗೊಂಡಿನಿ. ಈಗ ಇದಕ್ಕೆ ಹಾಕೊಂಡು ಅರ್ಧ ವಾಟಗ ಉದ್ದಿನ ಕಾಳು ತೊಗೊಂಡಿನಿ. ಉದ್ದಿನ ಬ್ಯಾಳಿದ್ರೆ ಅವನು ತೊಗೋಬೋದು. ಇದೇನದ ಅರ್ಧ ವಾಟಗ ಉದ್ದಿನ ಕಾಳು ತೊಗೊಂಡಿನಿ ನಾನು. ಒಂದು ಚಮಚ ಏನದ ಮೆಂತೆ ಕಾಳು ತೊಗೊಂಡಿನಿ. ಕರೆಕ್ಟ್ ಅಳತಿ ನೋಡ್ರಿ. 1.5 ವಾಟಗ ಏನದ ರಾಗಿ ತೊಗೊಂಡಿನಿ, ಮುಕ್ಕಾಲು ವಾಟಗ ನಾ ಇಡ್ಲಿ ಅಕ್ಕಿ ತೊಗೊಂಡಿನಿ, ಅರ್ಧ ವಾಟಗ ಉದ್ದಿನ ಬ್ಯಾಳೆ, ಒಂದು ಚಮಚ ಏನದ ಮೆಂತೆ ಹಾಕೊಂಡಿನಿ. ಇದಕ್ಕೆ ಅರ್ಧ ವಾಟಗತ್ತೆ ಅರ್ಧ ವಾಟಗ ಅವಲಕ್ಕಿನ. ಇದು ಅವಲಕ್ಕಿನ ಏನದ ಬೇರೆ ನಂಚ್ಕೋಬೇಕಾಗ್ತದ. ಇದ ವಾಟಗಲ್ಲೇ ಸೇಮ್ ಎಲ್ಲ ಅಳತಿನೂ ಅರ್ಧ ವಾಟಗ ಏನದ ಇಲ್ಲಿ ಅವಲಕ್ಕಿ ಹಾಕೊಂಡೆ ನಾನು. ಇವನಷ್ಟು ಏನದ ತೊಳ್ಕೊಂಡು ಎಲ್ಲ ನನಗೆ ಮತ್ತೊಮ್ಮೆ ಮಿಕ್ಸ್ ಮಾಡ್ಕೊಂಡೇನ. ಈಗ ಇದಕ್ಕೆ ನೀರು ಹಾಕೋಣ. ಇಲ್ಲಿ ರಾಗಿ ಅಕ್ಕಿನೂ ತೊಳೆದೀನಿ ಮತ್ತು ಇಲ್ಲಿ ಏನದ ಅವಲಕ್ಕಿನೂ ತೊಳ್ಕೊಂಬಂದಿನಿ. ಈಗ ಇವಕ್ಕೆ ಏನದ ನೀರು ಹಾಕೋಣ. ಈಗೇನದ ಇದನ್ನ ಮುಚ್ಚಿಟ್ಟು 5ರಿಂದ 6 ತಾಸು ನೆನೆಸ್ಬೇಕಾಗ್ತದೆ. ನೆನೆಲಿಕ್ಕೆ ಬಿಡೋಣ ಇದನ್ನು. ನೋಡ್ರಿ, ಇವು 5ರಿಂದ 6 ತಾಸು ಏನವ ನೆಂದಾವು ಚಲೋತ್ನಂಗೆ. ಇದು ಅವಲಕ್ಕಿನ ನೆಂದ ನೋಡ್ರಿ. ಇಲ್ಲೇ ನೀರೆಲ್ಲ ಏನದ ತಕೊಂಡೆ ನಾನು. ಇದು ಅವಲಕ್ಕಿದು ತಕೊಂಡೆ. ಈಗೇನದ ಇವು ಅವಲಕ್ಕಿನ ಇದಕ್ಕೆ ಹಾಕೊಂಡ್ಬಿಡೋಣ. ಹಾಕೊಂಡು ಚಲೋತ್ನಂಗೆ ಕೈ ಆಡಿಸಿ ಮಿಕ್ಸರ್ ಮಾಡ್ಕೊಂಬರೋಣ ಅಷ್ಟು. ಇಲ್ಲೇ ರುಬ್ಕೊಂಡು ನೋಡ್ರಿ. ಇಷ್ಟು ಸಣ್ಣ ಸಾಕು. ಚೂರು ಅಗ್ದಿ ಹೌದಲ್ಲ ಒಂದು ಚೂರು ತರಿ ಇತ್ತಂದ್ರೆ ಇಡ್ಲಿ ಚಲೋ ಆಗ್ತಾವ. ಇದೇನದ ಇಷ್ಟು ರುಬ್ಕೊಂಡು ಇದನ್ನೇನದ ಒಂದು ದೊಡ್ಡ ಪಾತಲಿಗೆ ತೊಕ್ಕೋಬೇಕಾಗ್ತದೆ. ಯಾಕಂದ್ರೆ ರಾಗಿ ಹಿಟ್ಟು ಭಾಳ ಉಬ್ತಿರ್ತದೆ. ಹಿಂಗಾಗಿ ಸ್ವಲ್ಪ ದೊಡ್ಡ ಪಾತಲಿಗೆ ತೊಕ್ಕೊಂಡು ಇದನ್ನ.
ಇದಕ್ಕೇನದ ಈಗ ಸ್ವಲ್ಪ ಜಾರ್ ತೊಳೆದದ್ದು ನೀರು ಹಾಕ್ಕೊಂಡು ಒಮ್ಮೆ ಕೈ ಆಡಿಸಿ ಏನದ ಮುಚ್ಚಿಟ್ಬಿಡೋಣ. ಇದನ್ನೆಲ್ಲ ಏನದ ಚಲೋತ್ನಾಗ ಒಮ್ಮೆ ಕೈ ಆಡ್ಸ್ಕೊಳ್ಳೋಣ. ಮ್ಯಾಲೆ ಮುಚ್ಚಿ ನೆನೆಲಿಕ್ಕೆ ಬಿಡೋಣ ಹಿಟ್ಟು.
ಇಲ್ಲಿ ಬೆಳಿಗ್ಗೆ ಏನದ ನೋಡ್ರಿ, ರಾಗಿ ಹಿಟ್ಟು ಎಷ್ಟು ಚಲೋ ಉಬ್ಬ್ಯದ. ಹಿಂಗೆ ಉಬ್ಬಿತಂದ್ರೆ ಏನಾಗ್ತದ, ಇಡ್ಲಿ ಚಲೋ ಬರ್ತಾವ. ಈಗ ಇದಕ್ಕೇನದ ಉಪ್ಪು ಮತ್ತು ಬೇಕಾದಷ್ಟು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನೇನದ ಚಲೋತ್ನಾಗ ಒಮ್ಮೆ ಕೈ ಆಡ್ಸ್ಕೊಳ್ಳೋಣ.
ಇಲ್ಲೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಲಿಕತ್ತೇನೆ. ಈಗ ಸ್ವಲ್ಪ ನೀರು ಹಾಕ್ಕೊಂಡು ಕೈ ಆಡ್ಸ್ಕೊಂಡು ಹದ ನೋಡಿಕೊಂಡು ಹಾಕೋಬೇಕು. ಇಡ್ಲಿ ಹದದ ಹಿಟ್ಟಿಗೆ ಮಾಡ್ಕೋಬೇಕು. ಇದನ್ನ ಕೈ ಆಡ್ಸ್ಕೊಂಡು ಮತ್ತೆ ಬೇಕಂದ್ರೆ ಮತ್ತೆ ಹಾಕೊಳ್ಳಿಕ್ಕೆ ಬರ್ತದೆ. ಇಷ್ಟು ಆಗ್ಯದ ನೋಡ್ರಿ, ಇದು ಕರೆಕ್ಟ್ ಅದ ಹದ. ಇಡ್ಲಿ ಪ್ಲೇಟಿಗೆ ಎಣ್ಣೆ ಹಚ್ಕೊಂಡಿನಿ. ಈಗ ಹಿಟ್ಟು ಹಾಕೋಣ ಇದಕ್ಕೆ. ಇಲ್ಲಿ ನೀರು ಮಳ್ಳಿಕತ್ತಾವ. ಈಗೇನದ ಇಡ್ಲಿ ಪ್ಲೇಟ್ ಇಟ್ಕೊಂಡಿದ್ರೊಳಗೆ ಮ್ಯಾಲೆ ಮುಚ್ಚಿ 15 ನಿಮಿಷ ಬೇಯಿಸ್ಬೇಕು. ರೆಡಿ ಆಗ್ಯಾವ ನೋಡ್ರಿ ಇಡ್ಲಿ. ಕೈಗೆ ಹತ್ತಂಗಿಲ್ಲ ಅಂತಂದ್ರೆ ಆಗ್ಯಾವ ಅಂತ ಅರ್ಥ. ಇದು 15 ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗ್ತದೆ. ಈಗ ನಾನು ಗ್ಯಾಸ್ ಆಫ್ ಮಾಡ್ಲಿಕತ್ತೀನಿ. ನೋಡಿದ್ರಲ್ಲ, ಆರೋಗ್ಯಕರವಾದ ರಾಗಿ ಇಡ್ಲಿ ಮಾಡೋದು ಎಷ್ಟು ಸರಳದ ಮತ್ತು ಬಾಯಾಗು ಅಷ್ಟೇ ಟೇಸ್ಟ್ ಇರ್ತಾವ. ಮತ್ತು ಇದೇ ಹಿಟ್ಟಲ್ಲಿ ನೀವೇನದ ದೋಸೆ ಸತೇಕ ಮಾಡ್ಕೋಬಹುದು, ಅಷ್ಟು ರುಚಿ ಇರ್ತಾವ ಇವು. ನೋಡ್ರಿ ಎಷ್ಟು ಹೌರಾಗ್ಯಾವ ಮತ್ತು ಮುರಿಲಿಕ್ಕೂ ಏನದ ಅಗದಿ ಸರಳ ಬರ್ತಾವ, ಹೌರ್ ಇರ್ತಾವ ಅಗದಿ. ಇದು ಕೊಬ್ಬರಿ ಚಟ್ನಿ ಜೊತೆ ಭಾಳ ಟೇಸ್ಟ್ ಆಗ್ತದೆ. ಇಲ್ಲಾಂದ್ರೆ ನೀವು ಟೊಮೆಟೊ ಹಣ್ಣಿನ ಚಟ್ನಿ ಸತೇಕ ಇದ್ರ ಜೊತೆಗೆ ಮಾಡ್ಕೋಬಹುದು. ಇದು ನಿಮ್ಮ ಮನೆಯೊಳಗೆ ನೀವು ಒಮ್ಮೆ ತಪ್ಪದೆ ಟ್ರೈ ಮಾಡಿರಿ. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗ್ಯದ ಅನ್ಕೊಂಡಿನಿ. ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಭೇಟಿಯಾಗೋಣಂತ. ಶ್ರೀರಾಮ ಸಮರ್ಥ.